ನಾಯಕತ್ವ ಉಳ್ಕೋಬೇಕು ಅಂದ್ರೆ ಕುಮಾರಸ್ವಾಮಿ ಅವ್ರು ಗೆಲ್ಬೇಕು ಅಂತ
ನಾವ್ಯಾರಂತೆ, ರವಿ ಯಾರಂತೆ, ಡಿ ಕೆ ಶಿವಕುಮಾರ್ ಯಾರಂತೆ, ಸ್ಟಾರ್ ಚಂದ್ರು ಯಾರಂತೆ? ಹಂಗಾರೆ ನಾವ್ಯಾರು ಬೇಡವಂತೋ? ಓ, mandya ಜಿಲ್ಲೆ ಎಲ್ಲ ಮುಗಿಸ್ಬಿಡ್ಬೇಕಾ? mandya ಜಿಲ್ಲೆ ಏನು ಅಭಿವೃದ್ಧಿ ಆಗೋದು ಬೇಡವಾ?
ಅಲ್ಲ, ಒಕ್ಕಲಿಗರು ಅಂತಂದ್ರೆ ಜೆ ಡಿ ಎಸ್ ಮಾತ್ರ ಅನ್ನೋ ಥರ ಅವ್ರು ಮಾತನಾಡಿದ್ದಾರೆ.
ಹಾಂ, ಏನು ಕಾಂಗ್ರೆಸ್ ಒಕ್ಕಲಿಗರು ಇಲ್ವಾ ಅಂತ? ಎಲ್ಲ ಜಾತಿ ಅವೆಲ್ಲ ಆಯಿತು, ನೋಡಾಯಿತು, ಜನ ನೋಡಾಗಿದೆ. ಸೊ ನಾನು ಅವ್ರ ಬಗ್ಗೆ ಎಲ್ಲ ಲಘುವಾಗಿ ಮಾತಾಡೋಕ್ಕೆ ಹೋಗಲ್ಲ.
ಸರ್. ಈ ಸಲ ಜೆ ಡಿ ಎಸ್ ಕಳ್ಕೊಂಡ್ರೆ ಪ್ರಾಣ ಬಿಟ್ಟಂಗೆ ಅಂತ ಹೇಳ್ತಾರೆ, ಬದುಕಿದ್ದು ಸತ್ತಂಗೆ ಅಂತ ಹೇಳ್ತಾರೆ.
ಕುಮಾರಸ್ವಾಮಿ ಅವರು ಸರ್, ಕುಮಾರಸ್ವಾಮಿ ಅವರು ಹೊಟ್ಟೆ ಪಾಡಿಗೋಸ್ಕರವಾಗಿ ಬಿಜೆಪಿಗೆ ಹೋಗಿದ್ದಾರೆ ಅಂತ ನೀವು ಹೇಳಿದ್ರೆ ನಾಗಮಂಗಲದಲ್ಲಿ
ನಾನೆಲ್ಲಿ ಹೇಳಿದೆ? ನಾನೇನು ಹೇಳಿದೆ ಹೊಟ್ಟೆ ಪಾಡಿಗೆ?
ನೆನ್ನೆ ಮೊನ್ನೆ ದಿನ ನಾಗಮಂಗಲದಲ್ಲಿ ಹೇಳಿದ್ರಿ ಸರ್.
ರೀ ಒಂದು ನಿಮಿಷ ಕೇಳ್ರಿ, ನಾನು ಹೊಟ್ಟೆ ಪಾಡಿಗೋಸ್ಕರ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಯಾವುದೋ ಬೇರೆ ಆ್ಯಂಗಲಲ್ಲಿ ಹೇಳಿರ್ತೀನಿ. ಸೊ ಒಂದು ನಿಮಿಷ ಕೇಳಿ. ಈಗ ನೋಡ್ರಿ, ಜನತಾದಳ ದೇವೇಗೌಡರು ಯಾವತ್ತಾರು ಈ ಮಟ್ಟಕ್ಕೆ ಮೋದಿಯವ್ರು ಹೇಳೋದಕ್ಕೆ ನಾನು ತೀರ್ಮಾನ ಅಂತ ಹೇಳಿದ್ರಾ? ನಮ್ಮ ಅಕ್ಕನ ಮನೆಗೆ ಹೋಯ್ತೀನಿ ಅಂತ ಹೇಳಿದ್ರಾ? ಡಾಕ್ಟ್ರು ಮಂಜುನಾಥ್ ಅಷ್ಟೆಲ್ಲ ಒಳ್ಳೆ ಉತ್ತಮವಾದಂಥ ಡಾಕ್ಟ್ರು, ಅವ್ರಿಗೆ ಅವ್ರ ಚಿಹ್ನೆ ನಿಲ್ಸ್ಕೊಳ್ದಲ್ಲೇ ಬಿ ಜೆ ಪಿ ಚಿಹ್ನೆ ನಿಲ್ಲಿಸ್ತಾರೆ ಅಂದರೆ ಅದು ಅವ್ರ ಸ್ವಂತ ಜಿಲ್ಲೆ ಏನಪ್ಪ ರಾಮನಗರ, ಅವರೇ ರೆಪ್ರೆಸೆಂಟ್ ಮಾಡಿ ಎರಡು ಸಲ ಮುಖ್ಯಮಂತ್ರಿ ಆಗಿರೋದು. ಬೆಂಗಳೂರು ಗ್ರಾಮಾಂತರ ಅವರೇ ಸ್ಟ್ರಾಂಗ್ ಆಗಿರೋದು. ಒಂದು ಸಾಲಿ ಫೈಟ್ ಮಾಡಿ, ಸೊ ಫ್ರೆಂಡ್ಲಿ ಫೈಟಲ್ಲೂ ಸಹ ಅವರು ಲೋಕಲ್ ಬಾಡಿಲಿ ಗೆದ್ದಿದ್ರು ಈ ಕೃಷ್ಣಪ್ಪನ ನಾವು ಇದ್ದೋ ಅವಾಗ. ಇವತ್ತು ಯಾವ ಪರಿಸ್ಥಿತಿ ಆಗಿದೆ? ಮಂಜುನಾಥ್ ಅವ್ರನ್ನ ತೊಗೊಂಡೋಗಿ ಬಿ ಜೆ ಪಿ ಚಿಹ್ನೆಯಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಅಂದರೆ ಅವರಿಗೆ ಅವ್ರ ಪಕ್ಷದ ಮೇಲೆ ನಂಬಿಕೆ ಇಲ್ಲ, ಅವರಿಗೆ ಅವ್ರ ಪಕ್ಷದ ಮೇಲೆ ಅವ್ರ ಚಿಹ್ನೆ ಮೇಲೆ ವಿಶ್ವಾಸ ಇಲ್ಲ. ನಾನಾ ಇದು ಹೇಳ್ತಾ ಇರೋದು? ಜೆ ಡಿ ಬಿ ಜೆ ಪಿಗೆ ಹೋಗಿ ಜಾಯಿನ್ ಆಗಿರೋದು ಯಾಕೆ ಅಂತೇಳಿ ಅವರೇ ತೋರಿಸ್ತಾವ್ರೆ.